ಜಗಳ ಬರ್ತಾಯಿದೆ ಎಷ್ಟೋ ಜನದ್ದು. ಸ್ವಲ್ಪ ಪ್ರತಿಯೊಬ್ಬರು ಮನಸ್ಸಿಗೆ ಹಾಕೋಬೋದು ಇದನ್ನು. ಏ ನಮ್ಮ ಮನೇಲಿ ಗಣಕೂಟ ತೋರಿಸಿದ್ರು, ಯೋನಿಕೂಟ ತೋರಿಸಿದ್ರು, ಮತ್ತು ನನ್ನ ಗಂಡ ನನ್ನ ಕಡೆ ಕೇರಿಂಗೇ ಇಲ್ಲಪ್ಪ, ನನ್ನ ಹೆಂಡತಿ ನನ್ನ ಕಡೆ ತಿರುಗೂ ನೋಡಲ್ಲಪ್ಪ, ಇದು ಹೆಂಗೆ? ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಗಣಕೂಟ, ಯೋನಿಕೂಟ, ಹಾಗೆ ಕುಜದೋಷ, ಯಾವುದೇ ದೋಷಗಳಾಗಿರ್ಬೋದು ಅಥವಾ ಶನಿಕಾಟ ಆಗಿರ್ಬೋದು, ಎನಿ ಒನ್ ಈ ಒಂದು ಸಬ್ಜೆಕ್ಟ್ನ ಮದುವೆ ವಿಚಾರದಲ್ಲಿ ಕಲಿಯುಗದಲ್ಲಿ ಎಸ್ಪೆಷಲಿ ಬಳಸ್ತಾರೆ. ಬರೀ ಒಂದು ಪರ್ಸೆಂಟ್ ಅಲ್ಲ, ಐದು ಪರ್ಸೆಂಟ್ ಅಲ್ಲ, ತೊಂಬತ್ತು ಪರ್ಸೆಂಟ್, ತೊಂಬತ್ತೈದು ಪರ್ಸೆಂಟ್ ಎಲ್ಲರೂ ಕೂಡ ಗಣಕೂಟ ಯೋನಿಕೂಟದಿಂದ ಬಿದ್ದಿರ್ತಕ್ಕಂಥದ್ದು ಕಲಿಯುಗದಲ್ಲಿ. ಸೊ ಈ ಗಣಕೂಟ ಯೋನಿಕೂಟ ಹಿಂದಿನ ಕಾಲದಲ್ಲಿ ನೋಡ್ತಾಯಿದ್ರು. ಏಕೆಂದರೆ ಬರ್ತಕ್ಕಂಥ ಹುಡುಗಿ ನಾವು ಹೇಳ್ದಂಗೆ ಕೇಳಬೇಕು. ಸೊ ಆ ಒಂದು ವಿಚಾರಕ್ಕೆ ನೋಡ್ತಾಯಿದ್ರಷ್ಟೇ. ಹೆಸರು ಬಲ ಅಂತ ನೋಡ್ತಾಯಿದ್ರು. ಆವಾಗ ಈ ಜಾತಕ ಎಲ್ಲ ನೋಡೋಕ್ಕೆ ಬರ್ತಿರಲಿಲ್ಲ ಯಾರಿಗೂ. ಹೆಸರು ಬಲ, ಹೆಸರು ತೊಗೊಂಡು ಆ ಹೆಸರು ಯಾವ ರಾಶಿನಲ್ಲಿ ಬಿದ್ದಿದೆ, ಓ ಈ ರಾಶಿಯ ಗುಣ ಲಕ್ಷಣಗಳು ಹಿಂಗೆ, ಸ್ವಲ್ಪ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಹಿಂದಿನ ಕಾಲದಲ್ಲಿ ನೋಡ್ತಾಯಿದ್ರು. ಬಟ್ ಈ ಕಲಿಯುಗದಲ್ಲಿ ಅದು ಅಪ್ಲೈ ಆಗಲ್ಲ, ಸಾಧ್ಯನೇ ಇಲ್ಲ. ಏಕೆಂದರೆ ಶಾಸ್ತ್ರ ಡೆಪ್ತ್ ಇರ್ತಕ್ಕಂಥದ್ದು ದಶಾಭುಕ್ತಿ. ಈ ದಶಾಭುಕ್ತಿ ಅಂದರೆ ಒಂಬತ್ತು ಗ್ರಹಗಳು ಬರುತ್ತೆ. ಒಂಬತ್ತು ಗ್ರಹಗಳು. ಈ ಒಂಬತ್ತು ಗ್ರಹಗಳು ಯಾವ ದಶ ಯಾವ ಭುಕ್ತಿನಲ್ಲಿ ಇಪ್ಪತ್ತೇಳು ಲೈನಲ್ಲಿ ನಿಮಗೆ ಮದುವೆ ಜೀವನಕ್ಕೆ ಯಾವ ರೀತಿ ಫಲ ಕೊಟ್ಟಿದ್ದಾರೆ ಅದು ಡಿಸೈಡೆಡ್, ತಪ್ಸ್ಕೊಳ್ಳೋಕ್ಕಾಗಲ್ಲ. ಕೆಡಬೇಕು ಅಂತ ಬರೆದಿಟ್ಟರೆ ಕೆಟ್ಟೆ ಕೆಡುತ್ತೆ, ಆದರೆ ಅಲ್ಲಿ ತಡ್ಕೊಂಡವನಿಗೆ ಭಗವಂತ ಆಶೀರ್ವಾದ ಮಾಡ್ತಾನೆ. ಆದರೆ ಈ ಗಣಕೂಟ ನೋಡಿಕೊಂಡು ನಾವು ಯೋನಿಕೂಟ ನೋಡ್ಕೊಂಡು ಆರಿಸ್ಕೊಳ್ಳೋದು ಮಹಾದೊಡ್ಡ ತಪ್ಪು. ಸೊ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅಸ್ಟ್ರಾಲಜರ್ ಹತ್ರ ಹೋಗ್ತೀರಾ ಮದುವೆ ವಿಷಯ ಬಂದಾಗ, ಸ್ವಲ್ಪ ಮನಸ್ಸಿಗೆ ಹಾಕೊಳ್ಳಿ, ನಿಮ್ಮ ಮನಸ್ಸಿಗೆ ಕ್ವಶನ್ ಹಾಕೊಳ್ಳಿ. ಗಣಕೂಟ ಯೋನಿಕೂಟ ಎಲ್ಲ ನೋಡೋಕೆ ಹೋಗ್ತಾರೆ, ಮತ್ತು ಕೋರ್ಟಲ್ಲಿ ಯಾಕೆ ಡಿವೋರ್ಸ್ ತೊಗೋತಾರೆ? ಈ ಪಾಯಿಂಟ್ ಯಾಕೆ ಎಲ್ಲರೂ ನೆನ್ಪಿಟ್ಕೊಂಡಿಲ್ಲ, ಸರ್ಚ್ ಮಾಡ್ತಾ ಇಲ್ಲ? ಅವನು ಹೆಂಗಾರ ಹಾಳಾಗೋದ್ನೋ, ಅವನ ಜೀವನದಲ್ಲಿ ಏನೋ ಸಮಸ್ಯೆನೋ, ನಾವು ಗಣಕೂಟ ಯೋನಿಕೂಟ ತೋರಿಸ್ಕೊಂಡು ನಮ್ಮ ಮಕ್ಕಳು ಮದುವೆ ಮಾಡ್ಬೋಣ ಅಂತ ಹಿರಿಯರು ಹೋಗ್ತಾರೆ ಇವತ್ತು. ಅದು ತಪ್ಪು ಮಾಹಿತಿ, ತಪ್ಪು ಮಾಹಿತಿ. ಸೊ ಇಲ್ಲಿ ಸ್ವಲ್ಪ ಒಂದನ್ನು ಹಿರಿಯರು ಅರ್ಥ ಮಾಡ್ಕೋಬೇಕು. ಯಾರೇ ಆಗಲಿ, ಯಂಗ್ಸ್ಟರ್ಸ್ ಬಿಡಿ, ಸ್ವಲ್ಪ ಬದಲಾವಣೆ ಆಗ್ತಾಯಿದ್ದಾರೆ. ಈ ಹಿರಿಯರದೇ ಸಮಸ್ಯೆ. ಎಷ್ಟೋ ಮದುವೆ ಜೀವನದ ಒಂದು ಕನ್ಸಲ್ಟೇಷನ್ ನೋಡ್ತೀವಿ, ಕನ್ಸಲ್ಟೇಷನಲ್ಲಿ ಡೈಲಿ ಬರ್ತಾ ಇರುತ್ತೆ. ಈ ಹುಡುಗಿರ ಪ್ರಾಬ್ಲಮ್ಗಳೇನು ಅಂದರೆ, ಸರ್ ನಾವು ಹುಡುಗನ ಒಪ್ಪಿದ್ದೀವಿ, ಹುಡುಗಿ ನಾವು ಇಬ್ಬರೂ ಒಪ್ಕೊಂಡಿದ್ದೀವಿ. ಈ ಹಿರಿಯರು ಗಣಕೂಟ ಸಮಸ್ಯೆ ಬಂದು ಯೋನಿಕೂಟ ಸಮಸ್ಯೆ ಬಂದು ಕ್ಯಾನ್ಸಲ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಅಥವಾ ಒಂಥರ ಇಷ್ಟಪಟ್ಟು ಕೂಡ ಕ್ಯಾನ್ಸಲ್ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಹೋಗ್ತಾ ಇದೆ ಅಂತ ತುಂಬ ಕಂಪ್ಲೇಂಟ್ಸ್ ಬರುತ್ತೆ.
ಸೊ ಅವೆರಡೂ ಜಾತಕವನ್ನು ನೋಡಿದಾಗ ಒಳ್ಳೆ ಟೂ ಸೆವೆನ್ ಲೆವೆನ್ ಕಾಂಬಿನೇಷನ್ನೇ ಇರುತ್ತೆ. ಫಸ್ಟ್ ಕ್ಲಾಸ್ ಜೀವನ ಮಾಡ್ತಾರೆ ಅವರು. ಆದರೆ ಹಿರಿಯರು ತಪ್ಪು ತಿಳುವಳಿಕೆಯಿಂದ ಏನು ಮಾಡ್ತಾರೆ, ಯೋನಿಕೂಟ ಸರಿ ಇಲ್ಲ, ಗಣಕೂಟ ಸರಿ ಇಲ್ಲ ಅಂತ ಅವರ ಜೀವನನೇ ಹಾಳು ಮಾಡಾಕೋದು. ಜೀವನನೇ ಹಾಳಾಗೋಗ್ಬಿಡುತ್ತೆ. ಗಣಕೂಟ ಯೋನಿಕೂಟ ಯಾರು ನೋಡ್ತೀರಾ, ಬರೆದಿಟ್ಕೊಂಬಿಡಿ. ಸೊ ಒಂದು ನೆನ್ಪಿಟ್ಕೋಬೇಕು, ಗಣಕೂಟ ಯೋನಿಕೂಟ ತೋರಿಸ್ಕೊತೀರಾ, ಓಕೆ ತೋರಿಸ್ಕೊಳ್ಳಿ. ದಶಾಭುಕ್ತಿ ಬಗ್ಗೆ ಯಾವ ಅಸ್ಟ್ರಾಲಜರ್ ಮಾತಾಡಲ್ಲ, ಅವ್ನು ಕರೆಕ್ಟಾಗಿ ನೋಡ್ತಾ ಇಲ್ಲ ಅಂತ ಅರ್ಥ. ನಿಮಗೆ ಸಿಂಪಲ್ ಮೆಥಡ್ ಹೇಳ್ತೀನಿ. ಈಗ ಒಂದೊಂದಕ್ಕೆ ಒಂದೊಂದು ದೋಷ ಅಂತ ಹೇಳ್ತಾರೆ. ಇದು ಯೋನಿಕೂಟ ಬಂದಿದೆ, ಅದು ಬಂದಿದೆ, ಇದು ಬಂದಿದೆ, ಸಾವಿರ ಹೇಳ್ತಾರೆ. ನೀವು ಒಬ್ಬ ಅಸ್ಟ್ರಾಲಜರ್ ಹತ್ರ ಹೋಗ್ತೀರಾ, ಹಿರಿಯರು ಮಕ್ಕಳದು ಗಣ ಮ್ಯಾಚಿಂಗ್ ತೋರ್ಸೋದಕ್ಕೆ. ಒಂದು ಸಲ ಹೋದ್ರಿ, ಏನೋ ಹೇಳಿದರು, ಓಕೆ ನಿಮಗೆ ಕ್ಯಾನ್ಸಲ್ ಮಾಡ್ಕೋಬೇಕು ಅಂತ ಅನಿಸ್ತು, ನಿಮ್ಮ ಥರನೇ ಒಂದು ಐದು ಜನನ ಕಳಿಸಿ ಅವ್ರ ಹತ್ರ, ನಿಮ್ಮ ಜಾತಕನೇ ಕೊಟ್ಟು ಕಳಿಸಿ, ಬೇರೆಯವ್ರದ್ದು ಬೇಡ. ನಿಮ್ಮ ಮಗಳಿಗೆ ಅಳಿಯನಿಗೆ ಏನು ಮ್ಯಾಚ್ ಮಾಡೋಕ್ಕೆ ಹೋಗ್ತಾ ಇರ್ತೀರಲ್ಲ, ಆ ಜಾತಕನೇ ಕೊಟ್ಟು ಕಳಿಸಿ. ಅವ್ರೇನಾದರೂ ಒಂದೇ ರೀತಿ ಹೇಳಿದರೆ ಒಪ್ಕೊಳ್ಳಿ, ಓಕೆ ಒಪ್ಕೊಳ್ಳೋಣ, ಏ ಇದು ಸರಿ ಇಲ್ಲ ಜಾತಕ ಅಂತ. ಒಬ್ಬೊಬ್ಬರಿಗೂ ಒಂದೊಂದು ಹೇಳ್ತಾರೆ. ಒಬ್ಬ ಒಬ್ಬ ಹೋದಾಗ ಸರ್ಪದೋಷ ಅಂತ ಹೇಳ್ತಾರೆ, ಇನ್ನೊಬ್ಬ ಹೋದರೆ ಕುಜದೋಷ ಅಂತ ಹೇಳ್ತಾರೆ, ಇನ್ನೊಬ್ಬ ಹೋದರೆ ಸತ್ಯ ಹೋಯ್ತಾನೆ ಅಂತ ಹೇಳ್ಬಿಡ್ತಾರೆ. ಇದು ಫಾಲ್ಟು ಫಾಲ್ಟು. ಒಬ್ಬ ಅಸ್ಟ್ರಾಲಜರ್ ಆದನು ಸಾವಿರ ಜನ ಕೇಳಿ ಒಂದೇ ಉತ್ತರ ಹೇಳ್ಬೇಕು ಅವನು ದಶಾಭುಕ್ತಿ ನೋಡಿ. ಈ ಜಾತಕ ಕೊಟ್ಬಿಟ್ಟು ಈ ಜಾತಕ ಮದುವೆ ಜೀವನ ಹೆಂಗಿದೆ ಅಂತ ಒಬ್ಬ ಕ್ವಶನ್ ಕೇಳಿದರೆ, ಹಾಂ ಈ ಜಾತಕ ಮೀಡಿಯಮ್ ಆಗಿದೆ, ಎಕ್ಸಲೆಂಟ್ ಇದೆ, ಲೋ ಇದೆ, ಬ್ಯಾಡ್ ಇದೆ, ಈ ರೇಟಿಂಗ್ಸ್ ಇರುತ್ತೆ ಜ್ಯೋತಿಷ್ಯದಲ್ಲಿ. ನೀವು ಸಾವಿರ ಜನ ಕೇಳಿದಾಗಲೂ ಅಸ್ಟ್ರಾಲಜರು ಆ ಥರ ಹೇಳಿದರೆ ಮಾತ್ರ ನಂಬ್ಕೋಬೇಕು. ಒಬ್ಬೊಬ್ಬ ಒಂದೊಂದು ಸಲ ಕೊಟ್ಟಾಗ ಇನ್ನೊಂದು ರೀತಿ ಹೇಳಿದರೆ ಅವನು ಅಸ್ಟ್ರಾಲಜರ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅವನು ಅಸ್ಟ್ರಾಲಜರು ಅಲ್ಲ, ಏನೋ ಹೊಟ್ಟೆಪಾಡಿಗೆ ಸುಳ್ಳು ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ತಾ ಇರ್ತಾನೆ. ಹಿರಿಯರು ಏನು ಮಾಡ್ತೀರಾ, ಅಲ್ಲೋಗಿ ಕೊಡ್ತೀರಾ ಮ್ಯಾಚಿಂಗು, ಗಣಕೂಟ ಯೋನಿಕೂಟ ಅಂತ. ಅಲ್ಲಿ ತಪ್ಪು ಮಾಹಿತಿಗಳು ಸಿಕ್ಕಿ ಎಷ್ಟೋ ಜೀವನದ ಮದುವೆ ಜೀವನಗಳು ಹಾಳಾಗೋಗ್ಬಿಟ್ಟಿದೆ. ಟೂ ಸೆವೆನ್ ಲೆವೆನ್ ಇರುತ್ತೆ, ಒಳ್ಳೆ ಜಾತಕ ಇರುತ್ತೆ. ಟೂ ಸೆವೆನ್ ಲೆವೆನ್ ಇರೋರಿಗೆ ಆಲ್ಮೋಸ್ಟ್ ಕರೆಕ್ಟಾಗಿರೋದು ಆರಿಸ್ಕೋಬೋದು. ಏಕೆಂದರೆ ಭಗವಂತ ನಿಮ್ಗೆ ಆಪರ್ಚುನಿಟಿ ಕೊಡ್ತಾನೆ, ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಇಲ್ಲೇನಾಗ್ಬಿಡುತ್ತೆ, ಗಣಕೂಟ ಯೋನಿಕೂಟ ಅಂತ ನೋಡಿಕೊಂಡು ಯಾವುದೋ ಒನ್ ಫೈವ್ ಸಿಕ್ಸ್ ಟೆನ್ನೋ ಒನ್ ಸಿಕ್ಸ್ ಟೆನ್ನೋ ತಂದು ಕಟ್ಕೋತೀರ. ಆಮೇಲೆ ನರಳಾಟ ಡಿವೋರ್ಸೆ. ಯಾವುದರಿಂದ ಆಯಿತು? ಗಣಕೂಟದಿಂದ ಆಯಿತು. ಆ ಗಣ ಕೊಡ್ತಾರೆ ಏನಂತಾರೆ ನಿಮಗೆ, ಮದುವೆ ಆಗಿ ಸರ್ ಸರ್ ಕೋರ್ಟ್ಗೆಲ್ಲ ಹೋಗ್ಬಿಟ್ಟಿದ್ದಾರೆ, ಹಿಂಗೆಲ್ಲ ಕಚ್ಚಾಡ್ತಾರೆ ಅಂದರೆ, ಅಯ್ಯೋ ಅದು ಹಣೆ ಬರ, ಅವಾಗ ಅನುಸರಿಸ್ಕೊಂಡು ಹೋಗ್ಬೇಕು ಅಂತಾರೆ. ಆ ಹಣೆ ಬರನೇ ನೋಡಿಬಿಟ್ಟು ಹೇಳಿ. ಒಬ್ಬರು ಮದುವೆ ಜೀವನ ಕೆಟ್ಟಿದೆ ಅಂದರೆ ಕೆಟ್ಟಿದೆ ಅಂತಲೇ ಹೇಳಿ, ತಪ್ಪೇನಿದೆ? ಏಕೆಂದರೆ ಕೆಟ್ಟಿದೆ ಅಂತ ಹೇಳಿದಾಗ ಪ್ಲಸ್ ಪಾಯಿಂಟ್ ಏನು ಅಂದರೆ, ಓ ನನ್ನ ಹಣೆ ಬರದಲ್ಲಿ ಹಿಂಗಿದೆ, ನಾನು ಸರಿ ಮಾಡ್ಕೊಂಡು ಹೋಗೋಣ ಅಂತ ಮನುಷ್ಯನಲ್ಲಿ ಬರುತ್ತೆ. ಚೆನ್ನಾಗಿದೆ ಅಂತ ಹೇಳಿ ಅಥವಾ ಚೆನ್ನಾಗಿಲ್ಲ ಅಂತ ಹೇಳಿದರೆ ಭಯ ಪಡಿಸಿದರೆ ಎಲ್ಲರೂ ವೀಕ್ ಆಗ್ತಾರೆ ಅಥವಾ ಕ್ಯಾನ್ಸಲ್ ಮಾಡ್ಕೋತಾರೆ, ಸಮಸ್ಯೆಗಳಾಗುತ್ತೆ. ನಮ್ಮ ಕಲಿಯುಗದಲ್ಲಿ ಅಸ್ಟ್ರಾಲಜರ್ಸು ಬರೀ ಸುಳ್ಳೆ, ಬಾಯಿ ಎತ್ತಿದರೆ ಸುಳ್ಳು. ಸ್ವಲ್ಪ ಹಿರಿಯರು ಇದನ್ನು ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಯಂಗ್ಸ್ಟಾರ್ಸ್ಗೂ ಹೇಳ್ತಾ ಇದ್ದೀನಿ, ಯಂಗ್ಸ್ಟಾರ್ಸು ಸ್ವಲ್ಪ ಅನಲೈಸಿಂಗ್ ಮಾಡ್ತಾರೆ. ನಮ್ಮ ನಮ್ಮ ಎಪಿಸೋಡ್ ಫಾಲೋ ಮಾಡೋರೆಲ್ಲ ಸ್ವಲ್ಪ ಎಜುಕೇಟೆಡ್ಸೇ ಇದು ಮಾಡ್ತಾರೆ. ಈ ಹಿರಿಯರ ಪ್ರಾಬ್ಲಮ್ಮು, ಹಿರಿಯರು ಎಜುಕೇಟೆಡ್ ಅಲ್ಲ, ಎಜುಕೇಟೆಡ್ಡು ಸೂಪರಾಗೇ ಓದಿರ್ತಾರೆ ಪ್ರತಿಯೊಂದು ಕೂಡ, ಅಂಥವರೇ ದಾರಿಗೆ ಇದು ಗುಂಡಿಗೆ ಬೀಳೋದು.
ಅಯ್ಯೋ ಇವ್ರಿಗೆ ಈ ಸಮಸ್ಯೆ ಇದೆ ಅಂತ ಯಾವ್ದಾರೋ ಒಬ್ಬ ಅಸ್ಟ್ರಾಲಜರ್ ಹೇಳಿದರೆ ಹೋಗ್ಬಿಟ್ಟು ಹೋಮ ಮಾಡಿಸ್ತಾರೆ. ಎಜುಕೇಟೆಡ್ ಪೀಪಲ್ಸ್, ಸಾಫ್ಟ್ವೇರ್ ಪೀಪಲ್ಸ್, ಒಳ್ಳೊಳ್ಳೆ ಸ್ಥಾನದಲ್ಲಿರೋರು ನೋಡಿದ್ದೀನಿ. ಸಾರ್ ಈ ದೋಷ ಇದೆ ಅಂತ ಹೇಳ್ಬಿಟ್ಟಿದ್ದಾರೆ, ಕಂಟಕ ಇದೆಯಂತೆ. ಕಂಟಕ ಅದೆಂತ ಕಂಟಕ ರೀ? ಕಂಟಕ ಅನ್ನೋದು ದೇವ್ರು ಕೊಟ್ಟಿಲ್ಲ. ಗುಡ್ಡು ಬ್ಯಾಡು, ಬ್ಯಾಡ್ ಇದ್ದರೆ ಒಂಚೂರು ದಾನ ಮಾಡ್ಕೊ, ಮಂತ್ರ ಹೇಳ್ಕೊ. ಗುಡ್ ಇದೆಯಾ ಆಟೋಮೆಟಿಕ್ ಚೆನ್ನಾಗಿರುತ್ತೆ ಇಷ್ಟೇ. ನೀವು ಯಾವ ಹೋಮ ಮಾಡಿಸಿ ಬಿಡಿಸಿ ಏನೂ ಆಗಲ್ಲ. ಏನೇ ಸಾಲ್ವ್ ಆಗಬೇಕು ಅಂದರೂ ಕೂಡ ನಿಮ್ಮ ಪೂಜೆ ಮಾಡಿಸ್ತೀರ, ಓಕೆ, ಕಂಟಕ ಇದೆ ಅಂದ್ಕೊಳ್ಳೋಣ, ಮದುವೆ ವಿಚಾರಕ್ಕಿದೆಯೋ ಪರ್ಸನಲಾಗಿದೆಯೋ, ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಮುಗ್ದೋಗ್ಬಿಡ್ಬೇಕದು. ಇವತ್ತಿನ ರೇಟು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಅಂತೆ. ಒಂದು ಲಕ್ಷ ಪೂಜೆನ ಐವತ್ತು ಸಾವಿರನ ಅಷ್ಟೊಂದು ಐಟಮ್ ಇದೆಯಾ ಈ ಕಾಲದಲ್ಲಿ? ಏನಾರು ದೋಷ ಇದ್ದರೆ ಭಗವಂತ ಆ ಥರ ಎಲ್ಲ ದುಡ್ಡು ಕೇಳಲ್ಲ. ಕೀಳೋದು ಈ ಮನುಷ್ಯರು, ಮನುಷ್ಯ ಅನ್ನೋ ಪ್ರಾಣಿಗಳು ಕೀಳ್ತಾರೆ ದುಡ್ಡನ್ನ, ಎಸ್ಪೆಷಲಿ ಮದುವೆ ವಿಚಾರ ಬಂದಾಗ. ಇವರಿಗೆ ಕುಂಭ ವಿವಾಹ ಮಾಡಿಸ್ಬೇಕು, ತಗೊಬನ್ನಿ ಇಪ್ಪತ್ತೈದು ಸಾವಿರ. ಓ ಇವರಿಗೆ ಹಂದಿ ಬಲಿ ಕೊಡಬೇಕು, ತಗೊಬನ್ನಿ ಐವತ್ತು ಸಾವಿರ. ಎತ್ತಿ ಎತ್ತಿ ಕಿತ್ತು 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 ಒಬ್ಬೊಬ್ಬರು ನೋಡ್ತಾ ಇರ್ತೀನಿ ಕನ್ಸಲ್ಟೇಷನ್ ಬಂದಾಗ ಮೂರು ಲಕ್ಷದವರೆಗೂ ಕಿತ್ತಿದ್ದಾರಂತೆ, ನಾಲ್ಕು ಲಕ್ಷದವರೆಗೆ. ಕನ್ಸಲ್ಟೇಷನ್ ಬರೋರು ಏನಂದರೆ ಸರ್ ನನ್ನನ್ನು ಕೇಳ್ತಾರೆ, ಸರ್ ಈ ಥರ ಕೇಳ್ತವ್ರೆ ಮದುವೆ ವಿಷಯಕ್ಕೆ, ಈ ಥರ ಹಂದಿ ಬಲಿ ಕೊಟ್ಟಿಲ್ಲ ಅಂದ್ರೆ ಆಗಲ್ವಂತೆ, ಇನ್ನೂ ಒಂದು ಲಕ್ಷ ಎಕ್ಸ್ಟ್ರಾ ಕೇಳ್ತವ್ರೆ ಸರ್, ಕೊಡೋನೋ ಬೇಡವೋ ಅಂತ ಕೇಳ್ತಾರೆ. ಮೂರು ಲಕ್ಷ ಮೋಸ ಮಾಡಿದಾನವ, ಇನ್ನೂ ಕೊಡೋನೋ ಬೇಡವೋ ಅನ್ನೋ ಮನಸ್ಥಿತಿನಲ್ಲಿ ಜನ. ಯಾಕೆಂದರೆ ಭಯ, ಅಯ್ಯೋ ಸಿಗಾಕೊಂಡ್ಬಿಟ್ಟಿದ್ದೀವಿ, ಕೊಟ್ಬಿಟ್ಟು ಕೈ ತೊಳ್ಕೊಬಿಡೋಣ. ಸೊ ಈ ಥರ ಮನಸ್ಥಿತಿ ಇರ್ತಕ್ಕಂಥದ್ದು ಕಲಿಯುಗದಲ್ಲಿ ಕಂಡು ಬರ್ತಾ ಇದೆ, ಎಸ್ಪೆಷಲಿ ಮದುವೆ ವಿಚಾರಕ್ಕೆ. ಮದುವೆ ಆಗಿಲ್ಲ ಅಂದರೆ ಒದ್ದಾಡೋದು ಒದ್ದಾಡೋದು ಒದ್ದಾಡೋದು. ಯಾರಿಗೆ ಒದ್ದಾಡೋ ಕಾಂಬಿನೇಷನ್ ಬರುತ್ತೆ ಅಂದರೆ ಒಂದನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಹತ್ತನೇ ಮನೆ, ಈ ಕಾಂಬಿನೇಷನ್ಸ್ ಯಾವ ವ್ಯಕ್ತಿಗಳಿಗೆ ನಡೀತಾ ಇರುತ್ತೆ ಮದುವೆ ಅಬ್ಸ್ಟಕಲ್ಸ್ ಜಾಸ್ತಿ ಇರುತ್ತೆ, ಕರೆಕ್ಟಾಗಿರೋ ಸಂಬಂಧ ಸಿಗಲ್ಲ, ಮದುವೆ ಆದರೂ ಮದುವೆ ಜೀವನ ಚೆನ್ನಾಗಿರಲ್ಲ, ಒದ್ದಾಟಗಳಿರುತ್ತೆ. ಈ ವ್ಯಕ್ತಿಗಳು ಮಾತ್ರ ಮೋಸ ಹೋಗ್ತಕ್ಕಂಥದ್ದು. ಆಲ್ಮೋಸ್ಟ್ ಈ ಟೂ ಸೆವೆನ್ ಲೆವೆನ್ ಯಾರಿಗಿರುತ್ತೆ ಬಚಾವಾಗ್ತಾರೆ, ತುಂಬ ಬೇಗನೆ ಬಚಾವಾಗ್ಬಿಡ್ತಾರೆ ಅವರು. ಆದರೆ ಸ್ವಲ್ಪ ಯಾಮಾರ್ ಬಚಾವಾಗ್ತಾರೆ. ಈಗ ವ್ಯಕ್ತಿ ಜ್ಞಾನ ಇಲ್ಲ ಅಂದಾಗ ಏನಾಗ್ಬಿಡುತ್ತೆ ಅಂದರೆ ಟೂ ಸೆವೆನ್ ಲೆವೆನ್ ಇದ್ದರೂ ಹೋಗ್ಬಿಟ್ಟು ದುಡ್ಡು ಕಳ್ಕೊತಾರೆ ಸ್ವಲ್ಪ ಜನ, ಅಲ್ಲಿ ಎಂಟು ಅಂತ ಏನಾರು ಬಂದಿದ್ರೆ. ಆದರೆ ಬ್ಯಾಡ್ ಕಾಂಬಿನೇಷನ್ ಇದ್ದವರು ನರಕ ಜಾಸ್ತಿ ಪಡ್ತಾರೆ. ಸೊ ಈ ವಿಷಯದಲ್ಲಿ ಸ್ವಲ್ಪ ಹಿರಿಯರು ಒಳ್ಳೆಯ ಜಾತಕಕ್ಕೆ ನೀವು ಹುಡುಕ್ಬೋದು. ಕೆಟ್ಟ ಜಾತಕ ಆಗಿದ್ದರೂ ಜೀವನದಲ್ಲಿ ಬದುಕ್ಬೋದು. ಏ ಇವ್ರದ್ದು ಕೆಟ್ಟ ಜಾತಕ, ಇವ್ರನ್ನ ಮದುವೆ ಮಾಡ್ಕೊಬಿಡಿ ಅಂತ ರೂಲ್ ಏನಿಲ್ಲ. ಕೆಟ್ಟ ಜಾತಕ ಇದ್ದವನಿಗೆ ಕೋಪ ಜಾಸ್ತಿ ಇರುತ್ತೆ, ಬಟ್ ಬ್ಯಾಡ್ ಹ್ಯಾಬಿಟ್ಸ್ ಇರಬಾರ್ದು. ಬೇಕಾದ್ರೆ ಒನ್ ಸಿಕ್ಸ್ ಟೆನ್ ಇರಲಿ, ಜೀವನ ಮಾಡೋಣ. ಬ್ಯಾಡ್ ಹ್ಯಾಬಿಟ್ಸು ಕುಡಿಯೋದು, ಅವಳುವಳು ಸಂಬಂಧ ಇಟ್ಕೊಳ್ಳೋದು, ಅಥವಾ ಹುಡುಗಿರೋ ಹುಡುಗರೋ ಯಾರಾದರೂ ಅಂದ್ಕೊಳ್ಳಿ, ಅಕ್ರಮ ಸಂಬಂಧಗಳು ಇಟ್ಕೊಳ್ಳೋದು, ಬ್ಯಾಡ್ ಹ್ಯಾಬಿಟ್ಸ್ ಇಟ್ಕೊಳ್ಳೋದು, ಇಂಥವ್ರನ್ನ ಕಿತ್ತು ಬಿಸಾಕಿ ಅಂತ ಶಾಸ್ತ್ರ ಹೇಳಿರ್ತಕ್ಕಂಥದ್ದು. ಅಥವಾ ಬ್ಯಾಡ್ ಜಾತಕ ಆಗಿ ಆ ವ್ಯಕ್ತಿ ಕೋಪ ಮಾತ್ರ ಇದೆ, ಒಳ್ಳೆ ಮನಸ್ಸಿದೆ, ಕೋಪ ಮಾತ್ರ ಮಾಡ್ಕೋತಾನೆ, ಅದು ಕರ್ಮದ ಪ್ರಕಾರ ಓಕೆ, ಅವ್ರ ಹತ್ರ ಬದುಕ್ಬೋದು. ಬ್ಯಾಡ್ ಜಾತಕ ಇದ್ದರೂ ಬದುಕ್ಬೋದು ಕಾಂಪ್ರಮೈಸ್ ಆಗಿ.
ನೆಗೆಟಿವ್ ಕಾಂಬಿನೇಷನ್ ಬಂದು ಅಥವಾ ನೆಗೆಟಿವ್ ಹ್ಯಾಬಿಟ್ಸ್ ಇದ್ದರೆ ಆ ವ್ಯಕ್ತಿನ ಇಟ್ಕೋಬೇಡಿ. ಆ ವ್ಯಕ್ತಿ ಯಾವತ್ತೂ ನಿಮಗೆ ಮಾರಕ, ನಿಮ್ಮ ಜೀವನಗಳು ಹಾಳಾಗೋಗುತ್ತೆ. ಸೊ ಈ ರೀತಿ ಇದು ದಶಾಭುಕ್ತಿನಲ್ಲಿ ಬರುತ್ತೆ ಹೊರತು ಯಾವುದೇ ಗಣ ಕೂಟ, ಯೋನಿ ಕೂಟ, ಕುಜದೋಷ, ಸರ್ಪದೋಷ, ಈ ದೋಷ, ಆ ದೋಷ ಯಾವುದೂ ಇಲ್ಲ ವೀಕ್ಷಕರೇ. ದೋಷ ಅನ್ನೋ ಕಾನ್ಸೆಪ್ಟ್ ದೇವ್ರು ಹೇಳೇ ಇಲ್ಲ. ಈ ಮನುಷ್ಯನಲ್ಲಿ ದೋಷ ಇದೆ, ದುಡ್ಡು ಕೀಳೋ ದೋಷ, ಹ್ಯಾಮಾರ್ಸೋ ದೋಷ, ಭಯಪಡಿಸೋ ದೋಷ, ಇದೆಲ್ಲ ಮನುಷ್ಯನಲ್ಲಿದೆ ದೋಷ, ದೇವರಲ್ಲಲ್ಲ, ಶಾಸ್ತ್ರದಲ್ಲಲ್ಲ. ಶಾಸ್ತ್ರನ ಅಡ್ವಾಂಟೇಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಶಾಸ್ತ್ರದಲ್ಲಿ ಭಯ ಪಡಿಸ್ಬಿಟ್ರೆ ಎಲ್ಲ ದುಡ್ಡು ಕೊಟ್ಬಿಡ್ತಾರೆ ನಮಗೆ ಅಂತ. ಸೊ ಈ ಥರ ಪ್ರತಿಯೊಂದು ನಾವು ಮದುವೆ ಜೀವನನ ನೋಡ್ಕೋಬೇಕಾಗತ್ತೆ. ಭಗವಂತ ಕೊಟ್ಟಿರೋ ಆಫರ್ ಪ್ರತಿಯೊಬ್ಬರು ಮೈಂಡಲ್ಲಿ ಇಟ್ಕೊಳ್ಳಿ. ಭಗವಂತ ಕೊಟ್ಟಿರೋ ಆಫರ್ ಏನು ಅಂದರೆ, ಮದುವೆ ಜೀವನದಲ್ಲಿ ಕಷ್ಟ ಇದ್ದರೂ ಸರಿ ಮಾಡ್ಕೊಂಡು ಹೋಗು, ಇದು ಆಫರ್. ಅದೇ ಬೇರೆ ವಿಷಯದಲ್ಲಿ ಹಂಗೆ ಬರಲ್ಲ. ಜಾಬಲ್ಲಿ ಕಷ್ಟ ಇದ್ದರೆ ಬಂದೇ ಬರುತ್ತೆ, ಹೆಲ್ತು ವಿಶ್ ಇಶ್ಯೂಸ್ ಬರಬೇಕು ಅಂದರೆ ಬಂದೇ ಬರುತ್ತೆ, ಬೇರೆ ಏನೇ ಸಮಸ್ಯೆ ಇದ್ದರೂ ಬಂದೇ ಬರುತ್ತೆ. ಮದುವೆ ಜೀವನದಲ್ಲಿ ಸಮಸ್ಯೆ ಬಂದ್ಯಾ ಅನುಸರಿಸ್ಕೊಂಡು ಹೋಗು ಅಂತ ಭಗವಂತ ಹೇಳಿದ್ದಾನೆ ಹೊರತು ಕಿತ್ಕೊಂಡು ಹೋಗು ಅಂತ ಹೇಳಿಲ್ಲ. ಕಿತ್ಕೊಂಡು ಹೋಗಬೇಕು ಅನ್ನೋ ರೂಲ್ ಏನು ಗೊತ್ತಾ? ವ್ಯಕ್ತಿ ಕರೆಕ್ಟ್ ಇಲ್ಲ ಅಂಥವನ್ನ ಒಗಿ ನೀನು ಆ ಕಡೆ. ಒನ್ ಸಿಕ್ಸ್ ಟೆನ್ ಇದೆಯಾ, ಸೆವೆನ್ ಏಯ್ಟ್ ಟ್ವೆಲ್ ಇದೆಯಾ, ಟೂ ಏಯ್ಟ್ ಟ್ವೆಲ್ ಇದೆಯಾ, ಒಗಿ ಅವನ್ನ. ಬ್ಯಾಡ್ ಕಾಂಬಿನೇಷನ್ ಇದ್ದರೂ ಒಳ್ಳೆ ಗುಣ ಇದೆಯಾ ಬದುಕು, ಒಳ್ಳೆ ಕಾಂಬಿನೇಷನ್ ಇದೆಯಾ ಒಳ್ಳೆ ಗುಣ ಇದೆಯಾ ಬದುಕು. ಇಷ್ಟೇ ಭಗವಂತ ಹೇಳಿರ್ತಕ್ಕಂಥದ್ದು ಹೊರತು ಗಣಕೂಟ ನೋಡ್ಕೊಂಡು ಯೋನಿಕೂಟ ನೋಡಿಕೊಂಡು ನೀವು ಮ್ಯಾಚ್ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ. ಬರ್ತಕ್ಕಂಥ ಸಂಗಾತಿ ಒಳ್ಳೆಯವರ ಕೆಟ್ಟವರ ಎಲ್ಲರಿಗೂ ಏನಕ್ಕೆ ಗಣಕೂಟ ಯೋನಿಕೂಟ ತೋರಿಸ್ತಾರೆ ಅಂದರೆ, ರಾಕ್ಷಸ ಗಣ, ಮನುಷ್ಯ ಗಣ, ಆ ಗಣ ಈ ಗಣ, ಓ ಇವ್ರಿವ್ರು ಮ್ಯಾಚಿಂಗ್ ಆಗ್ಬಿಟ್ರೆ ಇವರಂತೆ ರಾಕ್ಷಸ ಗಣದವರು ರಾಕ್ಷಸರಂತೆ, ರಾಕ್ಷಸ ಗಣದವರು ಮನುಷ್ಯತ್ವ ಇರುತ್ತೆ, ಮನುಷ್ಯ ಗಣದವರು ದೇವಗಣದವರು ಇರ್ತಾರಲ್ಲ, ಹೋಗ್ಬಿಟ್ಟು ಚೆಕ್ ಮಾಡಿ. ಹುಲಿ ಸಿಂಹ ಆಡ್ದಂಗೆ ಆಡ್ತಾ ಇರ್ತಾರೆ ಬೀದಿಲಿ ಮನೇಲಿ, ನೀವು ಗಮನಿಸ್ಬೇಕು ಸ್ವಲ್ಪ. ಯಾವ ಗಣಕೂಟನೂ ಅಲ್ಲ, ಅದು ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಬರುತ್ತೆ ರಾಕ್ಷಸ ಗಣ, ಮನುಷ್ಯಗಣ, ದೇವಗಣಕ್ಕೆ ಅಷ್ಟೇ ಹೊರತು ಮದುವೆ ಜೀವನಕ್ಕೆ ಅಪ್ಲೈ ಆಗೋದಿಲ್ಲ. ಮೈಂಡಲ್ಲಿ ಇಟ್ಕೊಂಬಿಡಿ ಕಾನ್ಸೆಪ್ಟು. ಎಲ್ಲರಿಗೂ ಒಂದು ಸೀಕ್ರೆಟ್ ಹೇಳ್ತೀನಿ ಕೇಳ್ಕೊಳ್ಳಿ. ಒಬ್ಬ ವ್ಯಕ್ತಿಯ ಗುಣಲಕ್ಷಣಗಳು ಗೊತ್ತಾಗ್ತಕ್ಕಂಥದ್ದು ದಶಾಭುಕ್ತಿಗಳಲ್ಲಿ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ದಶಾಭುಕ್ತಿಗಳಲ್ಲಿ, ಅದು ಒಂಬತ್ತು ಗ್ರಹಗಳಲ್ಲಿ, ಯೋನಿ ಕೂಟದಲ್ಲ, ಗಣಕೂಟದಲ್ಲ. ಗಣಕೂಟ ಯೋನಿ ಕೂಟ just just two percent, just two percent. ನೀವು ಟೂ ಪರ್ಸೆಂಟಿಂದ ಬೀಳ್ತಾ ಇದ್ದೀರ ಹೊರತು ನೈಂಟಿ ಪರ್ಸೆಂಟಿಂದ ಬೀಳ್ತಾ ಇಲ್ಲ. ದಶಾಭುಕ್ತಿ ಅಂತಕ್ಕಂಥದ್ದು ನೈಂಟಿ ಪರ್ಸೆಂಟ್ ಬೇಡ, ಎಪ್ಪತ್ತು ಪರ್ಸೆಂಟ್ ಅಂದ್ಕೊಳ್ಳೋಣ. ಎರಡು ಪರ್ಸೆಂಟ್ ತೊಗೊಂಡು ಏನು ಮಾಡ್ತೀರ ಎಲ್ಲ? ಸ್ವಲ್ಪ ಕೋರ್ಟಲ್ಲಿ ಹೋಗ್ಬಿಟ್ಟು ಕೇಳಿ, ಡಿವೋರ್ಸ್ ತೋರ್ತಾ ಇರ್ತಾರಲ್ಲ, ಕಚ್ಚಾಡ್ತಾ ಇರ್ತಾರಲ್ಲ, ಕೋರ್ಟಲ್ಲಿ ಬಿಟ್ಟಾಕಿ. ನಮ್ಮ ಬರೋ ಕನ್ಸಲ್ಟೇಷನಲ್ಲಿ ನೋಡ್ತಾ ಇರ್ತೀವಿ, ಮನೆ ಒಳಗಡೆ ಹೊತ್ಕೊಂಡಿರ್ತಾರೆ, ಹೊತ್ಕೊಂಡು ಹೊತ್ಕೊಂಡು ಕಾಲ್ ಮಾಡ್ತಾರೆ, ಒದ್ದಾಡ್ಕೊಂಡು ಕಾಲ್ ಮಾಡ್ತಾರೆ. ಮದುವೆ ಜೀವನ ಹಿರಿಯರಿಗೋಸ್ಕರ ಸಹಿಸ್ಕೊಂಡು ಹೋಗ್ತಾ ಇರ್ತಾರೆ, ನೋಡೋಣ ಅಂದ್ಕೊಂಡು ಸಹಿಸ್ಕೊಂಡು ಹೋಗ್ತಾ ಇರ್ತಾರೆ. ಮದುವೆ ಜೀವನ ಯಾವುದು ಚೆನ್ನಾಗಿರಲ್ಲ ಕಲಿಯುಗದಲ್ಲಿ.
ತುಂಬಾ ಕಷ್ಟ. ಯಾರಿಗೆ ಇಬ್ಬರು ಜಾತಕದಲ್ಲೂ ಟೂ ಸೆವೆನ್ ಲೆವೆನ್ ಬರಬೇಕು, ಎಕ್ಸಲೆಂಟ್ ಮ್ಯಾರಿಡ್ ಲೈಫು, ಅದು ಆಟೋಮೆಟಿಕ್ ಪುಣ್ಯ. ಒಬ್ರದ್ದು ಡೌನ್ ಇದೆ, ಒಬ್ರದ್ದು ಅಪ್ ಇದೆ, ಜಗಳ ಬರುತ್ತೆ, ಮೇಂಟೈನ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಬ್ರದ್ದು ಚೆನ್ನಾಗಿಲ್ಲ ಅಂದರೆ ಕಷ್ಟ ವೀಕ್ಷಕರೇ ಕಲಿಯುಗದಲ್ಲಿ. ಇಬ್ರದ್ದು ಯಾರ್ದು ಇಬ್ರದ್ದು ಒನ್ ಫೈವ್ ಸಿಕ್ಸ್ ಟೆನ್ ಎಲ್ಲ ಒಡ್ಕೊಂಡು ಹೊಟ್ಟೋಗ್ಬಿಡುತ್ತೆ ಜೀವನದಲ್ಲಿ. ಅವ್ರಿಗೂ ಭಗವಂತ ಚಾನ್ಸ್ ಕೊಡ್ತಾನೆ, ತಡ್ಕೊಂಡಿರಪ್ಪ ಅಂತ. ತಡ್ಕೊಂಡಿಲ್ಲ ಅಂದರೆ ಕಿತ್ತರ್ಕೊಂಡು ಹೋಗ್ಬಿಡುತ್ತೆ. ಸೊ ಹಂಗೆ ಯೋನಿಕೂಟ ಗ್ರಹಕೂಟ ಅವೆಲ್ಲ ಸಾಧ್ಯ ಇಲ್ಲ. ಅವೆಲ್ಲ ನೋಡ್ಕೊಂಡು ಅವರು ಜಗಳ ಬರ್ತಾಯಿದೆ ಎಷ್ಟೋ ಜನದ್ದು. ಸ್ವಲ್ಪ ಪ್ರತಿಯೊಬ್ಬರು ಮನಸ್ಸಿಗೆ ಹಾಕೋಬೋದು ಇದನ್ನು. ಏ ನಮ್ಮ ಮನೇಲಿ ಗಣಕೂಟ ತೋರಿಸಿದ್ರು, ಯೋನಿಕೂಟ ತೋರಿಸಿದ್ರು, ಮತ್ತು ನನ್ನ ಗಂಡ ನನ್ನ ಕಡೆ ಕೇರಿಂಗೇ ಇಲ್ಲಪ್ಪ, ನನ್ನ ಹೆಂಡತಿ ನನ್ನ ಕಡೆ ತಿರುಗೂ ನೋಡಲ್ಲಪ್ಪ, ಇದು ಹೆಂಗೆ? ಪ್ರತಿಯೊಬ್ಬರು ಕ್ವಶನ್ ಮಾರ್ಕ್ ಹಾಕ್ಕೊಳ್ಳಿ. ಹೋಗ್ಬಿಟ್ಟು ಅಸ್ಟ್ರಾಲಜರ್ ಕೇಳಿ, ಎಲ್ಲ ಚೆನ್ನಾಗಿದೆ ಅಂದ್ರಿ, ನಮ್ಮಿಬ್ಬರು ಮಧ್ಯೆ ಬಾಂಧವ್ಯನೇ ಚೆನ್ನಾಗಿಲ್ಲ, ಅದಕ್ಕೇನು ಉತ್ತರ ಕೊಡ್ತಾರೆ? ಅಯ್ಯೋ ಏನೋ ಕಟ್ಗೆ ಇವಾಗ ಬಂದ್ಬಿಟ್ಟಿದೆ ಪೂಜೆ ಮಾಡಿಸಿ ಅಂದ್ಬಿಡ್ತಾರೆ. ಅದಕ್ಕೂ ಕಿತ್ತು ಬಿಡ್ತಾರೆ ದುಡ್ಡನ್ನ, ಚೆನ್ನಾಗಿ ಕಿತ್ತು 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 ಬಿಸಾಕ್ಬಿಡ್ತಾರೆ. ಯಾಕೆಂದರೆ ಕಲಿಯುಗದಲ್ಲಿ ಎಲ್ಲರಿಗೂ ದುಡ್ಡು ಬೇಕು, ನ್ಯಾಯವಾಗಿ ಯಾರಿಗೂ ಬೇಕಾಗಿಲ್ಲ, ಅಧರ್ಮದಲ್ಲೇ ಬೇಕು. ಯಾಕೆಂದರೆ ಅಧರ್ಮದಲ್ಲಿ ಬೇಗ ಸಿಕ್ಬಿಡುತ್ತೆ ದುಡ್ಡು, ಟಕ್ಕಂತ ಸಿಕ್ಬಿಡುತ್ತೆ. ಧರ್ಮದಲ್ಲಿ ನಿಧಾನ ಅಲ್ವಾ? ಕೋಟಿ ಬೇಕು ಅಂದರೆ ಅಧರ್ಮ, ಧರ್ಮವಾಗಿ ಸ್ವಲ್ಪ ಸಿಗುತ್ತೆ, ಮಧ್ಯಮವಾಗಿ ಸ್ವಲ್ಪ ಹೆಚ್ಚಿಗೆ ಸಿಗುತ್ತೆ. ಸೊ ಮೂರಕ್ಕೂ ಡಿಫ್ರೆನ್ಸ್ ಇದೆ. ಈ ಕಲಿಯುಗದಲ್ಲಿ ಬಾಳಬೇಕು ಅಂದರೆ ಕರೆಕ್ಟು ಮಾಹಿತಿ ತೊಗೋಬೇಕಾಗತ್ತೆ. ಕರೆಕ್ಟು ಮಾಹಿತಿ ಕೊಡೋರು ಇವತ್ತಿಲ್ಲ, ಸಮಸ್ಯೆ ಆಗ್ತಾಯಿದೆ. ಭಗವಂತ ಯಾರ ಕೈಯಲ್ಲಿ ನಿಮಗೆ ಕೊಡಿಸ್ತಾನೆ ಕರೆಕ್ಟ್ ಮಾಹಿತಿ, ಅವ್ರು ಫಾಲೋ ಮಾಡಿ. ನಿಮ್ಮ ಹಣೆ ಬರ ಹೆಂಗಿರುತ್ತೆ ಹಂಗೇ ಹೋಗ್ತಾ ಇರ್ತೀರ. ನಿಮ್ಮ ಹಣೆ ಬರ ಕೆಟ್ಟರೆ ಕೆಟ್ಟವರಿಂದನೇ ಹೋಗೋದು. ಹಣೆ ಬರ ಒಳ್ಳೇದು, ಎಲ್ಲೋ ಒಂದು ಕಡೆ ಪುಣ್ಯ ಇತ್ತು ಅಂದರೆ ಆ ಒಳ್ಳೆಯವ್ರು ಸಿಗ್ತಾರೆ ನಿಮ್ಮ ಜೀವನದಲ್ಲಿ, ಅದನ್ನು ಗೈಡ್ ಮಾಡ್ತಾರೆ. ಗೈಡರ್ ಇಂಪಾರ್ಟೆಂಟು ಜೀವನದಲ್ಲಿ ವೀಕ್ಷಕರೇ. ಈ ಡಿಸಿಷನ್ ಅಂತ ಇರುತ್ತಲ್ಲ, ಗೈಡರ್ ಇಂಪಾರ್ಟೆಂಟು. ನೀವು ನೆಗೆಟಿವ್ ಮೈಂಡರ್ ಹತ್ರ ಹೋಗ್ಬಿಟ್ಟು, ಸುಳ್ಳು ಹೇಳೋರ ಹತ್ರ ಹೋಗ್ಬಿಟ್ಟು ಗೈಡ್ ತೊಗೊಂಡ್ರೆ ಮದುವೆ ಜೀವನಕ್ಕೆ ಬ್ಯಾಡೇ ಆಗೋದು. ಒಳ್ಳೆಯವ್ರ ಹತ್ರ ತೊಗೊಂಡಾಗ ಕೆಟ್ಟದಿದ್ದರೂ ಹೆಂಗಿರಬೇಕು ಅಂತ ಹೇಳ್ಕೊಡ್ತಾರೆ. ಏ ಇವ್ರ ಜಾತಕ ಹಿಂಗಿದೆ, ನಿಮ್ಮ ಜಾತಕ ಹಿಂಗಿದೆ, ಬರೋರ ಜಾತಕ ಹಿಂಗಿದೆ, ಹೆಂಗಿರಬೇಕು ಅನ್ನೋದು ಹೇಳ್ಕೊಡ್ತಾರೆ. ಅಥವಾ ಸತ್ಯ ಹೇಳ್ತಾರೆ, ನೋಡಪ್ಪ ನಿಮ್ಮ ನಿಮ್ಮ ಜಾತಕದಲ್ಲಿ ಡಿವೋರ್ಸ್ ಆಗೋ ಸಾಧ್ಯತೆ ಇದೆ, ಸತ್ಯನೇ. ಮದುವೆ ಆದಾಗ ಜಗಳ ಬರುತ್ತೆ, ಕಿತ್ತೋಗೋ ಪರಿಸ್ಥಿತಿಗೆ ಹೋಗ್ಬೋದು. ಅವಾಗ ನಿಮಗೆ ಸಮಾಧಾನನೇ ಇರುತ್ತೆ, ಏನೋ ದುಃಖ ಬರಲ್ಲ, ಅಯ್ಯೋ ಅವ್ರು ಹೇಳಿದರು ನನ್ನ ಜಾತಕದಲ್ಲಿ ಸಮಸ್ಯೆ ಇದೆ ಅಂತ, ಅದು ಹಂಗೆ ಆಗ್ತಾಯಿದೆ, ಕರೆಕ್ಟ್ ಶಾಸ್ತ್ರ. ಆದರೆ ಅನುಸರಿಸ್ಕೊಂಡು ಹೋಗಕ್ಕೆ ಟ್ರೈ ಮಾಡೋಣವಾ, ಕಾಂಪ್ರಮೈಸ್ ಆಗೋಕ್ಕೆ ಟ್ರೈ ಮಾಡೋಣವಾ, ಮನ್ಸು ಬರುತ್ತೆ. ಏನೂ ಗೊತ್ತಿಲ್ಲ ಅಂದ್ಕೊಳ್ಳಿ, ಎಲ್ಲ ಚೆನ್ನಾಗಿದೆ ಅಂತ ಫಸ್ಟ್ ಕ್ಲಾಸಾಗಿ ಮದುವೆ ಮಾಡಿ ಕೊಟ್ಬಿಟ್ರು, ಯೋನಿಕೂಟ ಗ್ರಹಕೂಟ, ಕಿತ್ತಾಡ್ಕೊಂಡು ಹೊರ್ಟೋಗ್ಬಿಡ್ತಾರೆ ಒಂದೇ ಸಲ, ಡಿವೋರ್ಸ್ಗೆ ಹೊರ್ಟೋಗ್ಬಿಟ್ಟಿರುತ್ತೆ ಅದು ಜಾತಕ ಚೆನ್ನಾಗಿಲ್ಲ ಅಂದರೆ. ಅದೇ ಜಾತಕ ಚೆನ್ನಾಗಿಲ್ಲ ಅಂತಲೇ ಹೇಳಿದರೆ ಕಾಂಪ್ರಮೈಸ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಜಾತಕ ಆಟೋಮೆಟಿಕ್ ಚೆನ್ನಾಗಿತ್ತಾ, ಜಾತಕ ಚೆನ್ನಾಗಿರೋ ಬಂದು ಚೆನ್ನಾಗಿರೋದನ್ನು ಆಯ್ಕೆ ಮಾಡ್ಕೊಂಡು ಚೆನ್ನಾಗಿರ್ಬೋದು. ಸೊ ಈ ರೀತಿ ನಮ್ಮ ಕಲಿಯುಗದಲ್ಲಿ ಗುಡ್ಡು ಬ್ಯಾಡು ಇದ್ದೇ ಇದೆ ವೀಕ್ಷಕರೇ. ಇವತ್ತು ಹಿರಿಯರು ಮಕ್ಕಳ ಲೈಫ್ನ ಹಾಳು ಮಾಡೋಕ್ಕೆ ಹೋಗಬೇಡಿ. ಹಣೆ ಬರದಲ್ಲಿರೋದೇ ನಡೆಯೋದು. ನಾನು ಹೇಳೋದೇನು ಅಂದರೆ, ಕೆಲವೊಂದು ತಪ್ಪು ಮಾಹಿತಿಯಿಂದ ಎಷ್ಟೋ ಜನದ್ದು ಜೀವನ ಹಾಳಾಗೋಗುತ್ತೆ. ಆದಷ್ಟು ರಿಕವರಿ ಮಾಡಬೇಕು ಅದನ್ನು. ಒಳ್ಳೆ ಮಾಹಿತಿ ತಗೊಂಡು ಬೇಕಾದ್ರೆ ಕೆಡಲಿ ಜೀವನ, ಏನೋ ಒಂದು ಒಳ್ಳೇದಾಗುತ್ತೆ. ಕೆಟ್ಟ ಮಾಹಿತಿ ತಗೊಂಡು ನಾವು ಒಳ್ಳೇದು ಮಾಡ್ಕೋತೀವಿ ಅಂದರೆ ಸಾಧ್ಯನೇ ಇಲ್ಲ, ಅದು ಆಗೋದು ಇಲ್ಲ. ಓಕೆ, ಗಣಕೂಟದಿಂದ ಬೀಳಬೇಡಿ, ಯೋನಿ ಕೂಟದಿಂದ ಬೀಳಬೇಡಿ, ದೋಷದಿಂದ ಬೀಳಬೇಡಿ, ಶನಿ ಕಾಟದಿಂದ ಬೀಳಬೇಡಿ. ಯಾರ ದೋಷ ಇದೆ ಪೂಜೆ ಮಾಡಿಸ್ಬೇಕು ಅಂದರೆ ಫಸ್ಟ್ ಅಲ್ಲಿಂದ ಎದ್ದು ಬನ್ನಿ, ದಯವಿಟ್ಟು ಹೋಗಬೇಡಿ. ನಿಮ್ಮ ಭಯನ ಬಂಡವಾಳ ಮಾಡ್ಕೋತಾರೆ, ದುಡ್ಡು ಕಿತ್ತು ಕಿತ್ತು ಮಡಗ್ತಾರೆ. ನಾನು ಮನಸ್ಸಿಂದ ಒಂದು ಹೇಳ್ತೀನಿ ಕೇಳ್ಕೊಳ್ಳಿ, ಜನ ಅವನು ಯಾವನೋ ಸುಳ್ಳು ಹೇಳಿ ಐವತ್ತು ಸಾವಿರ ಒಂದು ಲಕ್ಷ ಕಿತ್ತರೆ ಸುಮ್ಮನೆ ತಲೆ ಕೊಟ್ಬಿಟ್ಟು ಬರ್ತಾರೆ, ಕಿತ್ಬಿಟ್ಟು ಕೊಡ್ತಾರೆ. It means ನಾನು ಒಡವೆ ಇತ್ತು, ಹಡ ಇಟ್ಟೆ ಕೊಟ್ಟೆ, ಅವ್ನು ಯಾಮಾರಿಸ್ತವನೆ, ಒಂದು ಚೂರು ಒಳ್ಳೇದು ಮಾಡ್ತಾ ಇಲ್ಲ, ಅಲ್ಲೋಗಿ ಕೊಡ್ತಾರೆ ಭಯ ಪಟ್ಕೊಂಡು. ಇಲ್ಲಿ ಕರೆಕ್ಟಾಗಿ ಇನ್ಫಾರ್ಮೇಷನ್ ತೊಗೊಳ್ಳಿ ಅಂದರೆ it means ninety eight percent ಜನ ಯಾರು ಮಾತಾಡಲ್ಲ ನನ್ನ ಬಗ್ಗೆ. ಓಕೆ, ಇನ್ನು ಎರಡು ಪರ್ಸೆಂಟ್ ಜನ ಕೇಳ್ತಾ ಇದ್ದೀನಿ, ಫೀಸ್ ಕೊಡೋಕ್ಕೆ ಹಿಂದೆ ಮುಂದೆ ನೋಡೋದು, ಹೌದಾ ಕೊಡಬೇಕಾ ಅನ್ನೋದು ಇದು ಮಾಡ್ತಾರೆ ತಾಮಸಿಕ ಗುಣದವರು. ಅವ್ರಿಗೆ ಹೇಳ್ತಾ ಇದ್ದೀನಿ, ಅಲ್ಲೋಗಿ ಕೊಡ್ತೀರಾ ಒಂದು ಲಕ್ಷ ಆದರೂ ಯಾಮಾರಿರ್ತೀರ, ಅವ್ನು ನೀವು ನಂಬ್ತಾ ಇಲ್ಲ. ಎಲ್ಲರೂ ಒಂದೇ ರೀತಿ ಅಂತ ಅನ್ಕೋಬೇಡಿ ಜೀವನದಲ್ಲಿ, ಯಾಕೆಂದರೆ ಐದು ಬೆರಳು ಡಿಫ್ರೆಂಟಾಗಿದೆ. ಒಳ್ಳೆ ವ್ಯಕ್ತಿತ್ವನೂ ಇರುತ್ತೆ, ಕೆಟ್ಟ ವ್ಯಕ್ತಿತ್ವನೂ ಇರುತ್ತೆ. ಫೀಸಿಂದ ಅಳಿತಾರೆ ಎಷ್ಟೋ ಜನ, ಇನ್ಫಾರ್ಮೇಷನ್ಗೆ ವ್ಯಾಲ್ಯೂನೇ ಇಲ್ಲ. ಯಾವ ವ್ಯಕ್ತಿ ಇನ್ಫಾರ್ಮೇಷನ್ ಬೇಕೇ ಬೇಕು ಅಂತ ಹಠ ಹಿಡಿತಾನೆ ಅವನಿಗೆ ದುಡ್ಡು ಮ್ಯಾಟ್ರೇ ಅಲ್ಲ, ಕರೆಕ್ಟ್ ಅಲ್ವಾ? ಅಲ್ಲಿ ಹೊರಗಡೆ ಹೋಗಿ ಹಂಗೆ ಹಾಳು ಮಾಡ್ಕೊಳ್ಳೋದೆಲ್ಲ, ಏ ನಮಗೆ ಕಷ್ಟ ಸರಿ ಹೋಗ್ಬಿಟ್ರೆ ಸಾಕಪ್ಪ ಅಂತ ಹೋಗ್ಬಿಟ್ಟು ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಯಾಮಾರ್ತೀರ. ಎಷ್ಟೋ ಜನ ಮೂರು ಲಕ್ಷ ಕೊಟ್ಟಿದ್ದಾರೆ, ನಂಗೆ ಗೊತ್ತಿರೋಂಗೆ ಎಜುಕೇಟೆಡ್ ಕೊಟ್ಟಿರೋದು, ಯಾರೋ ದಡ್ಡ ಶಿಖಾಮಣಿಗಳಲ್ಲ, ಬುದ್ಧಿವಂತ ಶಿಖಾಮಣಿಗಳು. ಕೊಟ್ಟು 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 ಕಳ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ ವ್ಯಾಲ್ಯೂ. ಆದರೆ ಎಲ್ಲೋ ಒಂದು ಕಡೆ ಅನುಮಾನ ಅಂತ ಇರುತ್ತಲ್ಲ, ಅನುಮಾನ ಜಾತಕದಲ್ಲಿರುತ್ತೆ. ಐದನೇ ಮನೆ ಎಂಟನೇ ಮನೆ ನಡೀತಾ ಇದ್ರು ಅನುಮಾನದ ಪಿಶಾಚಿಗಳು ಅಂತ ಕರಿತೀವಿ. ಆ ಕಾಂಬಿನೇಷನ್ ಹಂಗೆ ಮಾಡುತ್ತೆ ಅವ್ರನ್ನ. ಈ ಕಾಂಬಿನೇಷನ್ ಏನು ಅಂದರೆ, ಒಂದು ಸಲ ಫಿಕ್ಸ್ ಆಗಿಬಿಟ್ರೆ ಇನ್ಫಾರ್ಮೇಷನ್ಗೆ ಅಥವಾ ಒಳ್ಳೇದಕ್ಕೆ ಓಕೆ, ಆ ಕಡೆ ಹೋಗಲ್ಲ. ಕೆಟ್ಟದ್ದು ಫಿಕ್ಸ್ ಆದರೆ ಅದು ಚೇಂಜ್ ಆಗಲ್ಲ, ಅದೇ ಸಮಸ್ಯೆ. ಡ್ಯುಯಲ್ ಡ್ಯುಯಲ್ ಮನೆ, ಐದನೇ ಮನೆ ಎಂಟನೇ ಮನೆ ತಪ್ಪು ತಿಳುವಳಿಕೆ ಮನೆ, ಡಿಫ್ರೆಂಟ್ ಕ್ರೈಟೀರಿಯಾ ಆಸ್ಟ್ರಾಲಜಿನಲ್ಲಿ. ಓಕೆ, ಇಷ್ಟನ್ನು ಮುಗಿಸೋಣ, ಇನ್ನೂ ಸಿಕ್ಕಾಬಟ್ಟೆ ಇದೆ ಇದು, ಮಾತಾಡೋಣ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.